ಮತ್ತೊಮ್ಮೆ ನಮ್ಮದು ಹೊಸ ವಿಡಿಯೋಕ್ಕೆ ಸ್ವಾಗತ. ನಾವೀಗ ತೋಟ ಹೋಗ್ತಾ ಇದ್ದೇವೆ. ಇವತ್ತು ಮದ್ದು ಸ್ಪ್ರೇ ಮಾಡಲಿಕ್ಕೆ ಬರ್ತಾರೆ ಅಡಿಕೆ ಮರಕ್ಕೆ, ನಳ್ಳಿಗೆ ಬಿಡಲಿಕ್ಕೆ, ಹಾಗೆ ನೀರು ತುಂಬಿಸಲಿಕ್ಕೆ ಅಂತ ನಾನು ಸ್ವಲ್ಪ ಮೊದಲು ಹೊರಟೆ. ಆವಾಗ ಕರೆಂಟ್ ಹೋಯಿತು. ನಾನು ಇಲ್ಲಿ ಸ್ಕೂಟ್ರ್ ಬಿಡಲಿಕ್ಕೆ ಹೊರಡುವಾಗ ಈಗ ವಾಪಸ್ ಸ್ಕೂಟ್ರಲ್ಲಿ ಹಾಗೆ ಹೋದ ಸಮಸ್ಯೆ ಅಂತ ಅಂದ್ಕೊಂಡು ಈಗ ನಡ್ಕೊಂಡೇ ಹೋಗುವ ಅಂತ ಹೋಗ್ತಾ ಇದ್ದೇನೆ. ಹಾಗೆ ಇನ್ನೀಗ ಹೋಗಿ ಬೇಗ ನೀರು ತುಂಬ ಪಂಪ್ ರನ್ ಮಾಡಿದ್ದ
ರನ್ ಇಟ್ಲೆ ಕರೆಂಟ್ ಹೋಯ್ತಲ್ಲ.
ನೋಡಿ. ಈಗ ನಾವು ಪಂಪ್ ಸ್ಟಾರ್ಟ್ ಮಾಡಲಿಕ್ಕೆ ಮರ್ತು ಬಂದ್ವಿ. ಹಾಗೆ ಇನ್ನೀಗ ವಾಪಸ್ ಪಂಪು ಹತ್ರ ಹೋಗ್ತಾ ಇದ್ದೇವೆ, ಸ್ಟಾರ್ಟರ್ ಹತ್ರ. ಹಾಗೆ ಇನ್ನು ಹೋಗಿ ಈಗ ಕರೆಂಟ್ ಬಂದ ಕಾರಣ ಬೇಗ ಹೋಗಿ ತುಂಬಿಸಬೇಕು. ನಾವು ಇಲ್ಲೇ ಲೇಟ್ ಮಾಡಿಕೊಂಡ್ರೆ ಆಮೇಲೆ ವಾಪಸ್ ಅವಾಗವಾಗ ಹೋಗ್ತಾ ಇರ್ತದೆ ಕರೆಂಟು. ರಂಬುಟಾನ್ ಮರ ಹೂವು ಹೋಗಿದೆ, ತುಂಬ ಅರಳಬೇಕಷ್ಟೇ. ನೋಡು, ರಂಬುಟಾನ್ನ ಒಂದು ಸೈಡ್ ಫುಲ್ ಗೆಲ್ಲು ತೆಗೆದಿತ್ತು, ಈಗ ಇದ್ದ ಜಾಗದಲ್ಲಿ ಫುಲ್ ಹೋಗ್ತಾ ಇದೆ ಹೂವು. ರೋಡಿಗೆ ತೊಂದರೆ ಕಷ್ಟ ಆಗ್ತದೆ ಇಲ್ಲಿ ಪಿಕಪ್ ಎಲ್ಲ ಹೋಗುವಾಗ ಅಂತ ತೆಗೆದದ್ದು. ನಮ್ಮಲ್ಲಿ ತೋಟಕ್ಕೆ ಡ್ರಿಪ್ಪು ಮಾಡಿದ್ದೇವೆ ನಾವು. ಈಗ ಈ ಸಲ ಗುಡ್ಡದಲ್ಲಿ ಸಸಿ ಇಡುವಾಗ ಸಸಿ ಇಟ್ಟ ಮೇಲೆ ಈ ತೋಟಕ್ಕೂ ಹುಲ್ಲು ಎಲ್ಲ ತೆಗೆದು ತೆಗೆದು ಸಾಕಾಗ್ತದೆ. ಹಾಗೆ ನೋಡಿ, ಇವಾಗ ನಾನು ಪಂಪು ರನ್ ಮಾಡಿ ನಾವು ಬಂದ ಕಾರಣ ಅಲ್ಲಿ ಇಲ್ಲಿಗೆ ನೀರು ಬರುವಾಗಿತ್ತು. ಇನ್ನೀಗ ತೋಟದಲ್ಲಿ ಹೋಗಿ ಗೇಟು ಅಲ್ಲೂ ತೆಗಿಬೇಕಾಗ್ತದೆ. ನೋಡಿ, ಇಲ್ಲಿ ಚೆನ್ನಾಗಿ ನೀರು ಬರ್ತದೆ. ಈಗ ಆನ್ ಮಾಡಿದ ಕಾರಣ ಶುರುವಾಯಿತಷ್ಟೇ. ಇಲ್ಲಿ ಮೊನ್ನೆ ಹಲಸಿನ ಹಣ್ಣು ಕೊಯ್ದು ಬಿಟ್ಟು ಅದನ್ನು ಅಲ್ಲಿಂದ ತೆಗೆದು ಆಚೆ ಇಡಲಿಕ್ಕೆ ಮರೆತು ಹೋಗಿತ್ತು. ಹಾಗೆ ನಾನೀಗ ಅದನ್ನು ತೆಗೀತಾ ಇದ್ದೇನೆ ಕೊಕ್ಕೆಯನ್ನು. ಅದರಲ್ಲಿ ಸಣ್ಣ ಸಣ್ಣ ಗುಜ್ಜೆ ಕೂಡ ಬಿಡ್ತಾ ಉಂಟು ವಾಪಸ್ಸು. ಬೇಗ ನೀರು ತುಂಬಿಸುವ ಅದಿ. ಬಾಳೆ ಕೊನೆ ಕಡಿವಾಲೆ ಹೇಳಿಕ್ಕಿಂದ ಹತ್ರ ಒಡೆದು ಹೋಗಿದೆ ಈಗ. ಜಾಸ್ತಿ ಬಿಟ್ಟರೆ ಅಡಕ್ಕೆ ಮರ ಚೆಂಡಿಯರ ಮರ ಹತ್ತಲೇ ಕಷ್ಟ, ಸ್ಪ್ರಿಂಕ್ಲರ್ ಇದ್ದಲ್ಲ. ನೀರು ಸ್ಪೀಡ್ ಹಾಕ್ತಾ ಇಲ್ಲ ನಾವು, ಮೇಲೆ ಸಸಿಗಳಿಗೆ ಹೋಗುವಾಗೆ ಉಂಟು. ಇಲ್ಲಿ ಸ್ಪ್ರಿಂಕ್ಲರ್ ಸಿಕ್ಸಿಕೊಂಡುಂಟು, ಹಾಗೆ ನೀರು ಅಡಿಕೆ ಮರ ಎಲ್ಲ ಒದ್ದೆ ಆದರೆ ಆಮೇಲೆ ಮರ ಹತ್ತಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಮೆಲ್ಲಗೆ ಬಂದರೆ ಸಾಕು, ಅವರು ಬರಲಿಕ್ಕಾಗುವಾಗ ನಮಗೆ ನೀರು ತುಂಬಿದರೆ ಸಾಕಾಗ್ತದೆ.
ಮೋಡ ಇದೆ, ತುಂಬ ಸೆಕೆ ಅಲ್ವ ಎಲ್ಲ ಕಡೆ ಇವಾಗ. ನಮ್ಮ ತೋಟದಲ್ಲಿ ನಳ್ಳಿ ತುಂಬ ಬೀಳ್ತಾ ಉಂಟು ಆಯಿತಾ. ನೀರು ಹಾಕ್ತೇನೆ ತುಂಬ, ಆದ್ರೂ ಬೀಳ್ತದೆ ನೀರು. ಬಿಸಿಲಲ್ಲಿ ಕಾಯಲಿಕ್ಕೆ ಬಿಡಲಿಲ್ಲ ನಾನು ತೋಟವನ್ನು, ನೀರು ಹಾಕ್ತಾ ಇದ್ದೆ. ಹಾಗೆ ಇವತ್ತು ತುಂಬ ಬೆಳಿಗ್ಗೆನೇ ಮೋಡ ಇದೆ ಇಲ್ಲಿ. ಮಳೆ ಬಂದರೆ ಒಂದು 2-3 ಮಳೆ ಒಳ್ಳೆ ಬಂದರೆ ಆಗ್ಬೋದು, ಸುಮ್ಮನೆ ಒಂದು ಮಳೆ ಬಂದರೆ ಜಾಸ್ತಿ ಬೀಳ್ತದಂತೆ. ಆಮೇಲೆ ನಮ್ಮಲ್ಲಿ ಒಮ್ಮೆ ಸಹ ಮಳೆ ಬರಲಿಲ್ಲ, ಒಂದು 4 ಹನಿ ಬಿದ್ದೋಗಿದೆ ಅಷ್ಟೇ. ನೀರು ತೋಟಕ್ಕೆ ಸ್ಪ್ರಿಂಕ್ಲರ್ ಹಾಕ್ತಾ ಇರುವುದು. ಈ ಸೆಕೆಗೆ ಇಲ್ವ ನಮಗೇನೆ ತುಂಬ ಕುಡಿಬೇಕಂತ ಆಗ್ತದೆ. ಗಿಡಗಳು ಸಹ ಹೋದರೆ ಅಂತ ಸರಿ ನೀರು ಹಾಕ್ತಾ ಇರ್ತೇನೆ, ಅದೇ ಕೆಲಸ ಇವಾಗ. ನೀರು ಹಾಕುವುದೇ ಕೆಲಸ. ಸಸ್ಯ ತೋಟ ಅಲ್ಲಿಗೆಲ್ಲ ಡ್ರಿಪ್ ಹಾಕುದು, ಅದರ ನೋಡಲಿಕ್ಕೆ ಸಹ ಹೋಗಬೇಕಾಗ್ತದೆ. ಕೆಲವೊಮ್ಮೆ ಬ್ಲಾಕ್ ಇರ್ತದೆ ಏನಾದರೂ, ಫಿಲ್ಟ್ರೆಲ್ಲ ಇದೆ, ಆದರೂ ಒಂದೊಂದು ಸಣ್ಣ ಬ್ಲಾಕ್ ಆಗ್ತದೆ. ಒಂದು ಚಂದ್ರ ಬಾಳೆಗೊನೆ ಇದೆ, ಬೆಳೆದಿದೆ ಅಂತ ಕಡಿಯೋದಕ್ಕೆ ಬಂದದ್ದು ನಾನೀಗ. ಕಾಣಿಸ್ತದ ಕಾಣ್ತಾ ಇಲ್ಲ ನನಗೆ ಬಿಸಿಲಿಗೆ. ಬಿಸಿಲಲ್ಲಿ ಬರುವಾಗ ಕಣ್ಣೆಲ್ಲ ಮಂಜು ಮಂಜಾಗ್ತದೆ. ದೊಡ್ಡ ಕಾಯಾಗಿದೆ, ಹಾಗೆ ಇನ್ನು ಕಡಿತೇನೆ, ಮತ್ತು ಏನಾದರೂ ತಿಂದು ಹಾಳು ಮಾಡ್ತದೆಲ್ಲ, ಹಾಗೆ ಬಂದೆ ತೋಟ. ಗೊನೆ ಚೆನ್ನಾಗಿ ಬೆಳೆದಿದೆ. ನನ್ನ ಮೈಗೆಲ್ಲ ಬಟ್ಟೆಗೆಲ್ಲ ಬಿತ್ತು ನೋಡಿ ಇದರ ಮೇಣ. ನಾನು ಕಡಿಯುವಾಗ ಒಬ್ಬಳೇ ಹಿಡಿದು ಕಡಿಯುವಾಗ ಅದು ಭಾರ ಇದೆ ಸ್ವಲ್ಪ. ಕಲರ್ ನೋಡಲಿಕ್ಕೆ ಇಷ್ಟ ಆಗುದು ನನಗೆ. ನಮ್ಮನೆಯಲ್ಲಿ ತುಳಸಿ ಗಿಡ ಬದುಕ್ತಾನೆ ಇರಲಿಲ್ಲ, ಹಾಗೆ ನಾನು ಮೊನ್ನೆ ಈ ಥರ ಗ್ರೀನ್ ನೆಟ್ ಕಟ್ಟಿದೆ, ಸುತ್ತ ಗ್ರೀನ್ ನೆಟ್ ಕಟ್ಟಿ ಇಟ್ಟದ್ದು. ಬಕ್ಕಿನ ಗೋಣಿ ಇದ್ದರೂ ಕಟ್ಟಿಡ್ಬೋದು. ತುಳಸಿ ಕಟ್ಟೆ ಇಲ್ಲಿ ನಮ್ಮಲ್ಲಿ ತುಂಬ ಬಿಸಿಲು ಬೆಳಗ್ಗಿನಿಂದ ಸಂಜೆ ತನಕ ಕೂಡ. ಹಾಗೆ ಈ ಥರ ಕಟ್ಟಿದರೆ ನೋಡ ಹೇಗಾಗ್ತದೆ ಅಂತ ನನ್ನ ತಮ್ಮ ಹೇಳಿದ, ಗೋಣಿ ಕಟ್ಟಕ್ಕ ಅಂತ, ಅದರಲ್ಲಿ ಬದುಕುವುದಿಲ್ಲ ಅಂತ ಹೇಳಿದ್ದಕ್ಕೆ ಗಿಡ. ಆಮೇಲೆ ನಾನು ಹೀಗೆ ಇದನ್ನು ಕಟ್ಟಿಬಿಟ್ಟು ಗಿಡ ನೆಟ್ಟು ಬಿಟ್ಟೆ. ಇವಾಗ ಚೆನ್ನಾಗಿ ಬಂದಿದೆ ನೋಡಿ. ಆದರೂ ಬಿಸಿಲಿಗೆ ಎಲೆ ಎಲ್ಲ ಸಣ್ಣ ಸಣ್ಣ ಇರ್ತದೆ, ಆದರೂ ತೊಂದರೆ ಇಲ್ಲ. ಈ ಥರ ಕಟ್ಟಿ ಈಗ ನಾನು 1 ತಿಂಗಳಾಯಿತು ಇದಕ್ಕೆ ಗಿಡ ನೆಟ್ಟಷ್ಟೇ. ಅದು ಗಿಡ ಚೆನ್ನಾಗಿ ಬಂದಿದೆ. ಇನ್ನು ನೋಡಬೇಕು ಮಳೆಗೆ ಹೇಗಾಗ್ತದಂತ. ಮಳೆ ಟೈಮಲ್ಲಿ ಇದನ್ನು ತೆಗಿತೇನೆ, ಇವಾಗ ಇಟ್ಟು ಬಿಡುವುದಷ್ಟೇ, ಬಿಸಿಲಲ್ಲಿ ಇರಲಿ ಅಂತ. ಮದ್ದು ಬಿಡ್ತೇನೆ ಅಂತ ಹೇಳಿ ಬರ್ತೇನೆ ಅಂತ ಹೇಳಿ ಬರಲೇ ಇಲ್ಲ ಆಯಿತಾ. ಹಾಗೆ ಇವಾಗ ದೇವಸ್ಥಾನಕ್ಕೊಂದು ಹೋಗುವ, ಸ್ವಲ್ಪ ಬೇರೆ ಕೆಲಸನೂ ಇತ್ತು, ಹಾಗೆ ದೇವಸ್ಥಾನಕ್ಕೆ ಹೋಗ್ಕೊಂಡು ಬರುವ ಅಂತ ಹೊರಟಿದ್ದೇನೆ. ಹಾಗೆ ಬಿಸಿಲು ನೋಡಲಿಕ್ಕೆ ಆಗ್ತಾ ಇಲ್ಲ ನನಗೆ, ಕಣ್ಣು ಓಪನ್ ಮಾಡಲಿಕ್ಕೆ ಆಗೋದಿಲ್ಲ. ಈ ಸೈಡಿಂದ ತುಂಬ ಬಿಸಿಲಿದೆ, ಈ ಸೈಡಿನ ನೋಡು ಈ ಥರ ಇದ್ದರೆ ಬಿಸಿಲು ನೋಡಿ, ಬಿಸಿಲಿಲ್ಲ ನೋಡಿ ಇವಾಗ ಸರಿ ಕಾಣ್ತದೆ. ಹಾಗೆ ಇನ್ನೀಗ ನಾವು ಹೊರಡ್ತೇವೆ, ಲೇಟ್ ಆಯಿತು. ನಿನ್ನೆ ನಮ್ಮಲ್ಲಿ ಮದ್ದು ಬಿಡುವ ಕೆಲಸಕ್ಕೆ ಬಂದಿರಲಿಲ್ಲ, ಹಾಗೆ ಇವತ್ತು ಬಂದಿದ್ದಾರೆ ಅವರೀಗ. ಹಾಗೆ ಈಗ ನಾನು ತೋಟಕ್ಕೆ ಹೋಗಿಲ್ಲ ಇಷ್ಟೊತ್ತು, ಈಗ ಹೊರಟೆ. ನಾವು ಇಲ್ಲಿ ಕಾರ್ ವಾಶ್ ಮಾಡ್ತಾ ಇದ್ದದ್ದು. ಮತ್ತು ಈಗ ಬಾಳೆ ಎಲೆ ಸಹ ಬೇಕು ನಮಗೆ. ಹಾಗೆ ಈಗ ನಾನು ಮಗನ ಹತ್ರ ಹೋಗುವ ಅಂತ ಹೇಳಿ, ಅವನಿಗೆ ಇವತ್ತು ರಜೆ ಏನೋ ಇದೆ, ಇವತ್ತು ಹೋಗಂತ ಹೇಳಿದೆ. ಕೆಳಗೆ ನೀನೇ ಸ್ಕೂಟ್ರಲ್ಲಿ ಹೋಗುವ, ನೀವು ಹೋಗಿ ಅಂತ ಹೇಳಿದ. ಹಾಗೆ ಹೊರಟಿದ್ದೇನೆ ಈಗ.
ಇವಾಗ ಹಲಸಿನಕಾಯಿ ತೆಗಿಲಿಕ್ಕೆ ಅಂತ ಹೊರಟಿದ್ದೇವೆ. ಇಲ್ಲಿ ತೆಗೆದು ಹಾಕಿ ಹೋದರೆ ಅದರಲ್ಲಿ ಗಮ್ಮಿರುವುದೆಲ್ಲ ಸ್ವಲ್ಪ ಹೋಗ್ತದಲ್ಲ. ಆಮೇಲೆ ಅದನ್ನು ಉಪ್ಪಿನಲ್ಲಿ ಸೊಳ್ಳೆ ಹಾಕ್ತೇವಲ್ಲ, ಅದನ್ನು ಹಾಕ್ಬೋದು, ಸುಮ್ಮನೆ ಹಾಳಾಗ್ತದೆ. ಅದಾದರೂ ಹಾಕಿ ಇಡುವ ಅಂತ ಕೊಯ್ಲಿಕ್ಕೆ ಹೊರಟದ್ದು. ಸ್ಕೂಟ್ರಲ್ಲಿ ಕೊಂಡೋಗ್ಲಿಕ್ಕೋಸ್ಕರ ನಾವು ಸ್ಕೂಟ್ರ್ ತಂದದಿಲ್ಲ, ಇಲ್ಲದಿದ್ದರೆ ನಡ್ಕೊಂಡೇ ಬರ್ತಿದ್ದೆವು, ಹೊತ್ಕೊಂಡು ಹೋಗಲಿಕ್ಕೆ ಕಷ್ಟ ಆಗ್ತದೆ ಅಂತ. ಅಬ್ಬಾ, ಅದಕ್ಕೆ ಪೆಟ್ಟ ದಿಕ್ಕಲ್ಲ ಎಲ್ಲ ಯಪ್ಪ, ಸಾಲದ ಮೂರೀಗ ಅದು ಬೆಳದಿಕ್ಕ ಸಾಕ. ಇದು ತೆಗೆಯಕ ಈಚದು. ನಾಲ್ಕು ಹಲಸಿನಕಾಯಿ ತೆಗ್ದದ್ದು. ಇನ್ನಿರುವುದು ಸ್ವಲ್ಪ ದಿನ ಬಿಟ್ಟು ಹಣ್ಣು ಬೇಕಾದರೆ ಹಣ್ಣು ಸಹ ತಿನ್ಬೋದು. ಇಲ್ಲಿ ಹಣ್ಣೆಲ್ಲ ಆದಿತ್ಯ ಎಲ್ಲ ತಿನ್ನುವುದಿಲ್ಲ ಆಯಿತಾ, ಇವರು ಸಹ ತಿನ್ನಲ್ಲ. ನಮ್ಮಲ್ಲಿ ಬೇರೆ ಹಲಸಿನಕಾಯಿ ಇಲ್ಲ, ಇದರಲ್ಲಿರುವುದು ಇಷ್ಟೇ. ಇನ್ನು ನೋಡಿ ಅದರಲ್ಲೆಲ್ಲ ಸ್ವಲ್ಪ ಗಂಟು ಗಂಟು, ಅಷ್ಟು ಒಳ್ಳೆ ಹಲಸಿನಕಾಯಿ ಅಲ್ಲ ಇರುವುದು, ಸಣ್ಣ ಸಣ್ಣ ಇದೆ. ಫಸ್ಟಿಗೆ ಅದು ಸ್ವಲ್ಪ ದೊಡ್ಡದಾಗಿತ್ತು, ನಾಲ್ಕು ದೊಡ್ಡ ಇದೆ ಅದು. ಇನ್ನಿರುವುದೆಲ್ಲ ಸಣ್ಣ ಸಣ್ಣಕ್ಕಿದೆ. ಮತ್ತು ಅದರಲ್ಲಿ ಈಗಲೂ ಬಿಡ್ತಾ ಇದೆ, ಎಂತ ಗುಜ್ಜೆ ಬಿಡ್ತಾ ಉಂಟು ಇನ್ನು ಸಹ. ಕತ್ತಿದ ಇಲ್ಲ, ಕತ್ತಿದ ಇಲ್ಲ. ನಾವು ಬಂದ ಎಂತ ಕೆಲಸಕ್ಕೆ? ಎಲ್ಲಿ ಮಡಗಿದೆ ಕತ್ತಿಯ? ಕತ್ತಿ ಇಲ್ಲೇ ಬರ್ತದೆ ತೋಟದ. ನಮಗೆ ಎಲೆ ಬೇಕಿತ್ತು, ವಾಪಸ್ಸು ಬಂದೆ ಆಚೆ. ಇಲ್ಲಿ ಸಸಿ ತೋಟದಲ್ಲಿ ಬಾಳೆ ಎಲೆ ಇಲ್ಲ. ಪುನರ್ ಪುಳಿ ಜ್ಯೂಸ್ ಮಾಡಲಿಕ್ಕೆ ಅಂತ ಹೊರಟ. ಜ್ಯೂಸ್ ಅಂದರೆ ಹೀಗೆ ಶರ್ಬತ್ ಮಾಡಿ ಕುಡಿಯುವ ಅಂತ. ಹಾಗೆ ಅದನ್ನು ಹೀಗೆ ನಾನು ನೀರಲ್ಲಿ ಹಾಕಿ ಇಟ್ಟಿದ್ದೆ ನಿನ್ನೆ ರಾತ್ರಿ, ಅದನ್ನು ಈಗ ತೆಗೀತಾ ಇದ್ದೇನೆ. ಕುಡಿಬೇಕಂತ ಸೆಕೆ ಆಗ್ತದಲ್ಲ ತುಂಬ, ಆವಾಗ ಚೆನ್ನಾಗಿರ್ತದೆ ಕುಡಿಲಿಕ್ಕೆ. ಸಕ್ಕರೆ ಹಾಕ್ಕೊಂಡು ಇನ್ನೀಗ ಮಿಕ್ಸ್ ಮಾಡಿ ಒಂದು ರಪಕ್ಕನೆ ಕುಡಿಬೇಕು, ತುಂಬ ಬಾಯಾರಿಕೆ ಆಗ್ತಾ ಉಂಟು.
ಇದು ಒಣಗಿಸಿ ಇಟ್ಟ ಸಿಪ್ಪೆ ಕಳೆದ ಸಲದ್ದು, ಈ ಸಲದ ಪುನರ್ಪುಳಿ ಸಿಪ್ಪೆ ಅಲ್ಲ. ಕಳೆದ ಸಲ ಒಣಗಿಸಿಟ್ಟದ್ದನ್ನು ಮಾಡ್ತಾ ಇರೋದು. ಫ್ರೆಶ್ ಅಲ್ಲ, ಈಗ ಕೊಯ್ದು ಮರದಿಂದ ತಂದದಲ್ಲ. ನಾನು ಸಿಪ್ಪೆಯನ್ನು ಫ್ರೀಝರಲ್ಲಿ ಇಟ್ಟಿದ್ದೆ. ಇದು ಫ್ರೀಝರಲ್ಲಿ ಇಟ್ಟದನ್ನು ತೆಗೆದು ಈಗ ನಿನ್ನೆ ನೀರಲ್ಲಿ ಹಾಕಿ ಇಟ್ಟದ್ದು. ಆವಾಗ ಕಲರ್ ಹಾಗೇ ಉಳಿತದೆ. ನಾನು ಹೊಸದನ್ನೇ ಫ್ರೀಝರಲ್ಲಿ ಇಟ್ಟಿದ್ದೆ, ಅದು ಹಾಗೆ ಚೆನ್ನಾಗಿದೆ ಕಲರು. ಇಲ್ಲಾಂದರೆ ಕಲರ್ ಬೇರೆ ಕಲರ್ ಬಂದಿರ್ತದೆ, ಸ್ವಲ್ಪ ಕಪ್ಪು ಕಲರಾಗಿ ಬಂದಿರ್ತದೆ. ಇದೀಗ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್. ಬೆಳಿಗ್ಗೆ ಅವಲಕ್ಕಿ ಉಸಿಲಿ ಮಾಡಿದ್ದು. ನಿನ್ನೆ ಬರ್ತಾರೆ ಅಂತ ದೋಸೆ ಎಲ್ಲ ಹೊಯ್ದಿಟ್ಟಿದ್ದೆ ಕೆಲಸಕ್ಕೆ, ವಾಪಸ್ ಮತ್ತೆಲ್ಲ ನಾಯಿಗೆ ಹಾಕಿದ್ದನ್ನು. ಇವತ್ತು ಹಾಗೆ ಅವಲಕ್ಕಿ ಉಸಿಲಿ ಮಾಡಿದೆ ಆಯಿತಾ. ಸುಮ್ಮನೆ ಮಾಡಿ ವೇಸ್ಟ್ ಆಗ್ತದೆ, ಇಲ್ಲದಿದ್ದರೆ ಸುಮ್ಮನೆ ವಾಪಸ್ ತಿನ್ನಲಿಕ್ಕೆ ಆಗೋದಿಲ್ಲ ಆರಿದ ಮೇಲೆ ದೋಸೆ. ಬಾಳೆಕಾಯಿ ದೋಸೆ ಮಾಡಿದ್ದು ನಿನ್ನೆ. ಲಾಯ್ಕಿದ್ದ ಸಿವು ಸಾಕಾಯ್ದ.
ಹ್ಞೂ, ಆಳಿತದ್ದು ಸಿಗು.
ಇದೀಗ ನಾನು ಕೊಡ್ತದಲ್ಲ, ನಿನಗೆ ಕೊಡ್ತಾ ಇರ್ತದೆ ಈಗ. ಹಲಸಿನಕಾಯಿ ತುಂಡು ಮಾಡೋದಕ್ಕೆ ಹೊರಟೆ ನಾನೀಗ. ಜನ ಇದ್ದರೆ ಹಪ್ಪಳ ಸಹ ಮಾಡ್ಬೋದಿತ್ತು. ನಮಗೆ ಮಾಡಲಿಕ್ಕೆ ಈ ಸೆಕೆಗೆ ಉಂಟಲ್ವ ಹಪ್ಪಳದ ಕೆಲಸ ಕಷ್ಟ ಅಂತ, ಇದನ್ನು ಹಣ್ಣಾಗೋದು ಬೇಡ ಅಂತ ಈಗ ಈ ಕೆಲಸಕ್ಕೆ ಹೊರಟದ್ದು, ಸೊಳ್ಳೆ ಹಾಕಲಿಕ್ಕೆ. ಉಪ್ಪಲ್ಲಿ ಆದರೂ ಹಾಕಿಡುವ ಅಂತ. ಚೆನ್ನಾಗಿ ಬೆಳೆದಿದೆ ಒಂದು ಮಾತ್ರ, ಇದೊಂದು ಸ್ವಲ್ಪ ಸೌಂಡೇ ಚೇಂಜ್ ಆಗಿದೆ. ಹಣ್ಣು ಆಗಲಿಕ್ಕೆ ಆಗ್ತಾ ಉಂಟದು. 2 ದಿನದಲ್ಲಿ ಸರಿ ಹಣ್ಣಾಗ್ಬೋದು. ಅದನ್ನು ಸಹ ಇದರ ಜೊತೆನೇ ಹಾಕುದು. ನನ್ನ ಅಮ್ಮ ಬಂದಿದ್ದಾರೆ, ಮೊನ್ನೆ ಕರ್ಕೊಂಡು ಬಂದದ್ದು. ಒಂದು ನಾಳೆ ಹೋಗ್ತಾರಂತೆ, 2 ದಿನಕ್ಕೆ ಬಂದದ್ದಾಯ್ತಮ್ಮ. ಹಾಗೆ ಅವರು ಸಹ ಇದ್ದಾರೆ ಇದರ ಕೆಲಸಕ್ಕೆ.
ಹಲಸಿನಕಾಯಿಂದ ಪದಾರ್ಥ, ಪಲ್ಯ, ದೋಸೆ, ಕೊಟ್ಟಿಗೆ ಎಲ್ಲ ಮಾಡಲಿಕ್ಕೆ ಆಗ್ತದೆ.
ಹಣ್ಣಿಂದಲ್ಲ ಹೊಟ್ಟಿಗೆ
ಹಣ್ಣಿಂದು ಕೊಟ್ಟಿಗೆ ಮತ್ತು ಸೋಂಟೆ ಮಾಡಲಾಗ್ತದೆ ಆಗ್ತದೆ. ಮತ್ತು
ರೊಟ್ಟಿ ಉಪ್ಪಿನ ಹಾಕಿದ ಸೊಳ್ಳೆಯ ರೊಟ್ಟಿ ಮಾಡಲ,
ಉಪ್ಪಿನಾಗೆ ಸೊಳೆ ರೊಟ್ಟಿ ಹೀಗೆಲ್ಲ ಮಾಡಲಿಕ್ಕೆ ಆಗ್ತದೆ.
ದೋಸೆ ಸಹ ಆಗ್ತದೆ ಕಾಯಿದು.
ಕಾಯಿ ದೋಸೆ. ಹಲಸಿನಕಾಯಿಂದ ಹಪ್ಪಳ ಮಾಡಲಿಕ್ಕೆ ಆಗ್ತದೆ. ಮತ್ತು ಅದರ ಬೀಜವನ್ನು ಸಾಂತಾಣಿ ಮಾಡಲಿಕ್ಕೆ ಆಗ್ತದೆ.
ಈಗಿನವ್ರು ಯಾರು ತಿನ್ಲಿಕ್ಕಿಲ್ಲ, ಮುಂಚೆ ಎಲ್ಲ.
ಈಗಿನವರು ಯಾರೂ ತಿನ್ನುವುದಿಲ್ಲ, ಆದ ಕಾರಣ ಮಾಡುವುದೂ ಇಲ್ಲ ಸಾಂತಾಣಿ ಎಲ್ಲ. ಮುಂಚೆ ಆದರೆ ಎಷ್ಟು ಮಾಡ್ತಿದ್ದೆವು ನಾವು.
ಮುಂಚಿನ ಮಕ್ಕಳಿಗೆಲ್ಲ ಅಂಥದ್ದೇ ಇದ್ದದ್ದು ಮನೆಯಲ್ಲಿ.
ಹೌದು.
ಮತ್ತೆ ಮನೆಯಲ್ಲೇ ಮಾಡಿದ ತಿಂಡಿ ಅಂತ ಹಲಸಿನಕಾಯಿ ಟೈಮಲ್ಲಿ ಅದು ಹಲಸಿನಕಾಯಿ. ಈಗೆಲ್ಲ ಪೇಟೆಯಿಂದ ಬೇಕರಿಯದ್ದೇ ಐಟಮ್ಗಳು ಬೇಕಾಗ್ತದೆ.
ಇದನ್ನು ಸ್ವಲ್ಪ ಸೋಂಟೆ ಮಾಡಬೇಕಂತಲೂ ಉಂಟು ನಮಗೆ ತಿನ್ನಲಿಕ್ಕೆ.
ಹೇಗಾಗ್ತದೆ ಈ ಮರದ್ದಂತ ನೋಡುವ ಅಂತ.
ಹ್ಞೂ, ಹಾಗೆ ಹಲಸಿನ ಹಣ್ಣಿನ ಸುಟ್ಟವು ಪಾಯಸ ಎಲ್ಲ ಮಾಡಲಿಕ್ಕೆ ಆಗ್ತದೆ. ಮತ್ತು ಹಾಗೆ ತುಂಬ ಬಗೆ ಮಾಡಲಿಕ್ಕೆ ಆಗ್ತದೆ ಹಲಸಿನಕಾಯಿಯಿಂದ.
ಈ ಗುಜ್ಜೆಯಿಂದ ಮಂಚೂರಿ ಸಹ ಮಾಡ್ತೇವೆ ಈಗ.
ಹಾಂ, ಎಲ್ಲ ಸೊಳೆಯಿಂದಲೂ ಮಾಡ್ತಾರಲ್ಲ, ಎಂಥದ ಕೈಸರ ಎಂತ ಮರದ್ದೀಗ.
ಪಕೋಡದಾಗೆ.
ಹಾಂ, ಪಕೋಡ.
ಗಾಡಿಯ ಸೊಳೆಯನ್ನೆಲ್ಲ ಇದಕ್ಕೆ ಹಾಕಿಬಿಟ್ಟು ಉಪ್ಪು ನೀರು ಸಹ ಹಾಕ್ತಾ ಇದ್ದೇವೆ.
ಒಂದು ಸಹ ಮಳೆ ಬರದ ಕಾರಣ ಉಪ್ಪು ನೀರು ಬೇಗ ಏಳುವುದಿಲ್ಲ, ಬರೀ ಉಪ್ಪು ಹಾಕಿ ಇಟ್ಟರೆ. ಅದಕ್ಕೋಸ್ಕರ ನಾವು ಉಪ್ಪು ನೀರು ಮಾಡಿ ಹಾಕಿದರೆ ಬೇಗ ಉಪ್ಪು ನೀರು ಎದ್ದು ಏಳ್ತದಲ್ಲ ಅದರಲ್ಲಿ ಎಲ್ಲ, ಅದಕ್ಕೆ ಉಪ್ಪು ನೀರು ಎಳೆದುಕೊಳ್ತದೆ ಸೊಳೆಗೆ. ಅದಕ್ಕೋಸ್ಕರ ಆ ಥರ ಮಾಡ್ತಾ ಇರುವುದು. ಇಲ್ಲದಿದ್ದರೆ ಮಳೆಗಾಲದಲ್ಲಿ ಸೊಳೆ ಹಾಕುವುದಾದರೆ ಉಪ್ಪಲ್ಲಿ ಹಾಕಿಡುವುದಂತಾದರೆ ಆವಾಗ ನಾವು ಉಪ್ಪನ್ನೇ ಹಾಕಿಟ್ಟರೂ ಮಗಚಿಕೊಂಡಿದ್ದರೆ ನೀರು ಏಳ್ತದೆ ಅದರಲ್ಲಿ. ನಾನೀಗ ಸೋಂಟೆ ಮಾಡಲಿಕ್ಕೆ ಹೊರಟೆ. ಒಂದು ಸ್ವಲ್ಪ ಆಗ್ತದಂತ ನೋಡುವ ಅಂತ ಹೊರಟದ್ದು. ಇದರದ್ದು ಆಗ್ತದಂತ ನಂಗೆ ಗೊತ್ತಿಲ್ಲ, ನಾನು ಮಾಡಿಲ್ಲ ಈ ಸದ್ಯ. ಒಳ್ಳೆ ಗಾಳಿ ಬರ್ತಾ ಇದೆ ಒಳಗೆ, ಇಲ್ಲಿ ವಿಂಡೋ ಎಲ್ಲ ಓಪನ್ ಇದೆ. ಗಾಳಿ ಬರದಿದ್ದರೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಇಲ್ಲಿ. ನೋಡಬೇಕಿದೆ ಹೇಗಾಗ್ತದೆ ಅಂತ. ಆದರೆ ಇಷ್ಟನ್ನು ಸಹ ಮಾಡ್ತೇನೆ, ಇಲ್ಲದಿದ್ದರೆ ಇಲ್ಲ. ಒಂದು ಸಲ ಕಾಫಿಗೆ ಈಗ ನಮಗೆ ತಿನ್ನುವಷ್ಟು ಮಾಡೋದು ಇದರಲ್ಲಿ. ಇಷ್ಟು ಹಾಕಿದ್ದನ್ನು ಮಾತ್ರ ಮಾಡೋದು. ಇದು ಎಂತ ಕರುಮ್ ಕುರುಮ್ ಇಲ್ಲ ಅಂತಾದರೆ ಮಾಡೋದಿಲ್ಲ. ಸ್ವಲ್ಪ ಉಪ್ಪು ನೀರು ಸಹ ಹಾಕ್ಕೊಳ್ತಾ ಇದ್ದೇನೆ. ಇನ್ನೀಗ ತೆಗಿತೇನೆ ಇದನ್ನು, ಇದು ಆದ್ದು ಸಾಕು.
ಸೌಂಡ್ ಬರ್ತದೆ ನೋಡಿ ಚೆನ್ನಾಗಿ. ತುಂಬ ಟೈಮ್ ಆಯಿತು ನಾನೇನು ತಿನ್ನಲಿಕ್ಕೆಲ್ಲ ಮಾಡ್ತಾ ಇರಲಿಲ್ಲ. ನೀವೆಲ್ಲ ರೆಸಿಪಿ ಎಲ್ಲ ಕೇಳ್ತಾ ಇದ್ದೀರಿ, ನಾವು ತಿನ್ನೋದನ್ನೇ ಬಿಟ್ಟಿದ್ದೇವೆ, ಏನು ತಿಂತಾ ಇಲ್ಲ ಮಾಡಿ ಎಲ್ಲ. ಅಪರೂಪಕ್ಕೆ ಬೇಕಿದ್ದರೂ ಎಲ್ಲ ಹೋಟೆಲೆಲ್ಲ ಏನಾದರೂ ತಿನ್ಬೋದಂತ ಇಲ್ಲಿ ಮನೆಯಲ್ಲಿ ಏನೂ ಮಾಡ್ತಾ ಇಲ್ಲ. ಏನು ಅಂದರೆ ಏನಿಲ್ಲ, ಅಷ್ಟು ಸೆಕೆಗಂತೂ ತಿನ್ನಲಿಕ್ಕೂ ಆಗೋದಿಲ್ಲ. ಹಾಗೆ ನೋಡಿ ಸ್ವಲ್ಪ ಮಾಡಿ ನೋಡುವ ಅಂತ ಹೊರಟದ್ದು, ತಿನ್ನಬೇಕಂತಲ್ಲ, ಆಗ್ತದಂತ ನೋಡುವ ಅಂತ ಮಾಡಲಿಕ್ಕೆ ಹೊರಟದ್ದು.
ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇವೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹತ್ತಿರದಲ್ಲೇ ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
It's not a game, it's a rage thing.